ಸೊ ನಮ್ಮ ಅಪ್ಪಾಜಿ ಕಾಲದಿಂದನೂ ನಾವು ವಿಷ್ಣುದಾದ ಪಟ್ಟ ಅಭಿಮಾನಿ ಸರ್, ಕಟ್ಟ ಅಭಿಮಾನಿ ಸರ್.
ಓಕೆ
ನಮ್ಮ ಅಪ್ಪಾಜಿ ಯಾವುದೇ first day first show miss Vishnudada ಫಿಲಮ್ನ miss ಮಾಡ್ತಿದ್ದಿಲ್ಲ, ಆ ಥರ ನೋಡ್ತಿದ್ರು. ಸೊ ಅದು ಯಾವ ಎಲ್ಲಿಂದನೋ ಒಂದು ಕಡೆ ನಮಗೂ ಅಭಿಮಾನ ಅನ್ನೋದು ವಿಷ್ಣು ಸರ್ ಮೇಲೆ ಸ್ವಲ್ಪ ಜಾಸ್ತಿನೇ ಇತ್ತು ಸರ್. ಸೊ ಹಂಗಾಗಿ ಆ ಒಂದು ಹೆಸರು ಇರಲಿ ಮುಂದೆ ಅನ್ನೋದಕ್ಕೋಸ್ಕರ ಲಯನ್ಸ್ ಅಂತ ಇಟ್ಕೊಂಡ್ವಿ ಸರ್.
ಓಕೆ ಸ್ನೇಹಿತರೆ ನಮಸ್ಕಾರ. ದಾವಣಗೆರೆಯ ಆರ್ ಟಿ ಒ ಕಚೇರಿ ಹತ್ರ ಇರುವ ಆರ್ ಟಿ ಒ ಸರ್ಕಲ್ ಏನಿದೆ, ಸೊ ಅಲ್ಲಿಂದ ನೀವು ಎಡಭಾಗದಲ್ಲಿ ಸ್ವಲ್ಪ ಮುಂದೆ ಬಂದರೆ ಕಲರ್ಸ್ ಪಾಯಿಂಟ್ ಅಂತ ಒಂದು ಫ್ಲೆಕ್ಸು, ರೇಡಿಯಮ್ಮು, ಆರ್ಟ್ಸು ಅಂಗಡಿ ಇದೆ. ಸೊ ಇದರ ಮಾಲೀಕರಾದ ಲಯನ್ ಸಮೀರ್ ಅವರು ಇತ್ತೀಚೆಗೆ ಒಂದು ಕಿರುಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅವರ ಒಂದು ಕಾನ್ಸೆಪ್ಟಲ್ಲಿ ಪರಿಣಾಮ ಅಂತ ಅಂದ್ಬಿಟ್ಟು ಈ ಒಂದು ಕಿರುಚಿತ್ರದ ಹೆಸರು. ನಾನು ಈ ದಿನ ಲಯನ್ಸ್ ಅಮೀರ್ ಅವರ ಒಂದು ಅಂಗಡಿಗೆ ಬಂದಿದ್ದೇನೆ. ಯಾಕಂದರೆ ಈ ಕಿರುಚಿತ್ರ ಅವ್ರು ಯಾಕೆ ಮಾಡಿದ್ರು, ಸೊ ನಾನು ಅದನ್ನು ತಿಳ್ಕೋ ಒಂದು ಕುತೂಹಲದಲ್ಲಿ ಕಲರ್ಸ್ ಪಾಯಿಂಟ್ ಆರ್ಟ್ಸ್ನ ಶ್ರೀಯುತ ಲಯನ್ ಸಮೀರ್ ಅವರು ಪರಿಣಾಮ ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಕಾನ್ಸೆಪ್ಟ್ ಕೂಡ ಅವ್ರದ್ದೇ. ನಮಸ್ಕಾರ ಲಯನ್ ಸಮೀರ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್.
ಸೊ ಪರಿಣಾಮ ಅಂತ ಒಂದು ನೀವೇನು ಶಾರ್ಟ್ ಮೂವಿ ಮಾಡಿದ್ದೀರಾ, ಪರಿಣಾಮ the truth ಅಂತ, ಈ ಒಂದು ಶಾರ್ಟ್ ಮೂವಿ ಯಾವ ಕಾರಣಕ್ಕೋಸ್ಕರ ಮಾಡಿದ್ ನೀವು?
ಸರ್ ಬೇಸಿಕ್ಲಿ ಒಂದು ಮೂವಿ ಮೇಕಿಂಗ್ ಅಂತ ಬಂದ ತಕ್ಷಣ ಸರ್, ಏನೋ ಒಂದು ಅದು ಒಂದು ಸಬ್ಜೆಕ್ಟ್ ಇರಬೇಕು, ಒಂದು ಫಿಲಮ್ ಮಾಡಬೇಕು ಅಂತ ಒಂದು ಹಠ ಇರುತ್ತೆ ಸರ್ ಎಲ್ಲರಿಗೂ. ಒಬ್ಬ ಕಲಾವಿದನಾಗಿ ಏನೋ ಒಂದು ಮಾಡಬೇಕಂತ ಒಂದು ಹುಮ್ಮಸ್ಸಿರುತ್ತಲ್ಲ ಸರ್, ಆ ಒಂದು ಕಿಡಿ ಇತ್ತು ಸರ್. ಏನು ಮಾಡಬೇಕಂತ ನಮ್ಗೆ ತೋರಿಸ್ತಿದ್ದಿಲ್ಲ ಸರ್ ಗಡ. ಸಡನ್ನಾಗಿ ಯಾರೋ ಒಂದು ಏನೋ ಒಂದು ಲವ್ ಸ್ಟೋರಿ ಮಾಡಿದರು, ಒಂದೇನೋ ಒಂದು ಸಬ್ಜೆಕ್ಟ್ ಒಂದು ರೌಡಿಸಮ್ ಸ್ಟೋರಿ ಮಾಡಿದರು. ಈ ಟೈಪ್ ಮೈಂಡ್ಸೆಟ್ ಇರುವಾಗ ನನಗೆ ಒಂದು ಕಾನ್ಸೆಪ್ಟ್ ಇತ್ತು ಸರ್ ನಮ್ಮ ಹತ್ರ. ಯಾಕಂದರೆ ಅಕ್ಕಪಕ್ಕ ಸಮಾಜದಲ್ಲಿ ಏನು ನಡೀತಿದೆ ಇತ್ತೀಚಿನ ದಿನಗಳಲ್ಲಿ ಏನಂದರೆ, ಯುವಕರು ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡುವಂಥ ಒಂದು ಆಸೆಗೆ ಒಳಗಾಗಿ ಏನು ಅವ್ರ ಮೇಲೆ ಪರಿಣಾಮ ಬೀರ್ತಿದೆಯಲ್ಲ ಸರ್, ಅದನ್ನು ಭಾಳ ಹತ್ತಿರದಿಂದ ನೋಡಿದ್ವಿ ಸರ್ ನಾವು. ನಮ್ಮ ಪರಿಚಯ ಇರುವಂಥ ಕೆಲವರು ಹುಡುಗರು ಸಣ್ಣ ಪುಟ್ಟ ಅಮೌಂಟಿಗೋಸ್ಕರ ಸೂಸೈಡ್ ಮಾಡ್ಕೊಂಡ್ಬಿಟ್ರು ಸರ್.
ಓಕೆ
ಕೆಟ್ಟದಾಗ ಅನ್ನಿಸ್ತು ಸರ್ ಮನಸ್ಸಿಗೆ. ಸೊ ಇದಕ್ಕೆ ಏನೋ ಒಂದು ಮಾಡಬೇಕಲ್ಲ, ಯಾರಾದ್ರೂ ಒಂದು ಬೆಡ್ಡಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿದ್ದಾರೆ ನಮ್ಮ ಸಮಾಜದಲ್ಲೇ ಹೊರತು ಯಾರೂ ಅದಕ್ಕೆ ಆಪೋಸಿಟಾಗಿ ಹೋಗಿಲ್ಲ ಸರ್ ಇವತ್ತು.
ಓಕೆ
ಸೊ ಏನೋ ಅಂದರೆ ಅದಕ್ಕೊಂದು ಆಪೋಸಿಟಾಗಿ ಹೋದರೆ ಏನಾಗುತ್ತೆ, ಯಾಕಂದರೆ ಅವರು ಬೆಡ್ಡಿಂಗ್ ಆ್ಯಪ್ನವ್ರು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ತಾರೆ ಸರ್. ಸೊ ನಾವು ಅದನ್ನು ಆಪೋಸಿಟಾಗಿ ತೊಗೊಂಡು ಅದನ್ನು ಅದ್ರ ಬಗ್ಗೆ ಜನ ಅರ್ಥಕೊಳ್ಳಿ ಅಂತೇಳಿ ಒಂದು ಫಿಲಮ್ ಮಾಡಿದ್ವಿ ಸರ್ ಅಷ್ಟೆ
ಓಕೆ ಸೊ ಇದು ನೀವು ಬೆಟ್ಟಿಂಗ್ ಆ್ಯಪ್ ಒಂದು ರಿಯಲ್ ಕಥೆನೇ ಇಟ್ಕೊಂಡು ಮಾಡಿರೋ ಸಿನಿಮಾ.
ಸರ್. ಅಂದರೆ ಒಬ್ರದಂತಲ್ಲ ಸರ್, ಒಂದು ಸ್ವಲ್ಪ ಒಂದು ಸ್ವಲ್ಪ ಜನ ನಾನು ಕ್ಲೀನಾಗಿ ಹತ್ತಿರದಿಂದ ಅಬ್ಸರ್ವ್ ಮಾಡಿ ಒಳ್ಳೆ ಒಳ್ಳೆ ಜೀವನ, ತಂದೆ ತಾಯಿ ಒಂದು ಒಳ್ಳೆ ಜೀವನ ನಡೀತಿರುವಾಗ ಏನೋ ಒಂದು ಆಮಿಷಕ್ಕೆ ಒಳಗಾಗಿ ಏನು ಅವರು ಅನುಭವಿಸ್ತಾರಲ್ಲ ಸರ್, ಅದನ್ನು ಭಾಳ ಕಡೆಯಿಂದ ಹತ್ರದಿಂದ ನೋಡಿದ್ವಿ ಸರ್ ನಾವು. ಇದೇ ಥರ ಆಗುತ್ತೆ, ಇದೇ ಥರ ಇದಕ್ಕೆ ಈ ಕಾನ್ಸೆಪ್ಟ್ನ ಒಂದೆಲ್ಲ ಸೇರಿ ಒಂದು ಫಿಲಮ್ ಮಾಡ್ಬೋದಲ್ಲ ಅಂತ ನಾವು ಯೋಚನೆ ಮಾಡಿದಾಗ ನಮ್ಮ ಜಾವೀದ್ ನಮ್ಮ ಬ್ರದರ್ ಅವರು ಆ್ಯಕ್ಚುಲಿ ಅವರು ಏನು ಮಾಡಿದ್ರು, ಹೌದು ಹೌದು ಸರ್, ಹೌದು ಅಣ್ಣ ಮಾಡೋದು, ಈ ಥರ ಒಂದು ಫಿಲಮ್ ಮಾಡೋಣ, ಯಾರೂ ಮಾಡಿಲ್ಲ ಅಂತ ಹೇಳಿದಾಗ ಸ್ಟಾರ್ಟ್ ಆಗಿದ್ದೆ ಪರಿಣಾಮ ಸರ್.
ಇದು ನೈಜ ಘಟನೆ ಆಧಾರಿತ
ಸರ್ ಹಂಗೆ ಅನ್ಬೋದು ಸರ್, ಆದರೆ ಒಬ್ರದ್ದು ಅಂತಲ್ಲ ಸರ್. ಯಾಕಂದರೆ ನಾವು ಒಬ್ಬರ ಮೇಲೆ ನಾವು ಇಟ್ಟರೆ ನೈಜ ಘಟನೆ ಆಧಾರಿತ ಆಗುತ್ತೆ ಸರ್. ಸೊ ನಾವು ಎರಡು ಮೂರು ಕಡೆಯಿಂದ ಕಾನ್ಸೆಪ್ಟ್ ತೊಗೊಂಡಿದ್ದರಿಂದ ಆ ಥರ ಹೇಳೋಕ್ಕೂ ಬರಲ್ಲ ಸರ್. ಆ ಸರ್ ನೈಜ ಘಟನೆ ಅಂದ್ಕೊಳ್ಳಿ, ಆದರೆ ಪ್ರಾಪರ್ ಆಗಲ್ಲ ಸರ್, ಪ್ರಾಪರ್ ವೇ ಅಲ್ಲ, ಒಬ್ರು ಅರ್ಥ ಮಾಡ್ಕೋಬೋದು.
ಕಾನ್ಸೆಪ್ಟ್ ನಿಮ್ಮದೇ ಇದು?
ಹಾಂ ಸರ್, ಕಾನ್ಸೆಪ್ಟ್ ನಮ್ಮದು
ಸೊ ಇದು ಲಯನ್ ಸಮೀರ್ ಸ್ಟುಡಿಯೋಸ್ ಅಂತ ಮಾಡಿದ್ದೀರಾ. ಲಯನ್ಸ್ ಅಂದರೆ ಏನು?
ಸರ್ ಅದು ಲಯನ್ಸ್ ಅಂದರೆ ಬಂದ್ಬಿಟ್ಟು ಸರ್, ನನ್ನ ಹೆಸರು ಅಮೀರ್ ಎಮ್ ಅಂತ, ನಮ್ಮ ತಂದೆಯವ್ರು ಮೌಲಾ ಸಾಬ್ ಅಂತ.
ಓಕೆ ಹಾಂ
ಸೊ ನಮ್ಮ ಅಪ್ಪಾಜಿ ಕಾಲದಿಂದನೂ ನಾವು ವಿಷ್ಣುದಾದ ಪಟ್ಟ ಅಭಿಮಾನಿ ಸರ್, ಕಟ್ಟ ಅಭಿಮಾನಿ ಸರ್.
ಓಕೆ ಹಾಂ
ನಮ್ಮ ಅಪ್ಪಾಜಿ ಯಾವುದೇ first day first show miss Vishnudada ಫಿಲಮ್ನ miss ಮಾಡ್ತಿದ್ದಿಲ್ಲ, ಆ ಥರ ನೋಡ್ತಿದ್ರು. ಸೊ ಅದು ಯಾವ ಎಲ್ಲಿಂದನೋ ಒಂದು ಕಡೆ ನಮಗೂ ಅಭಿಮಾನ ಅನ್ನೋದು ವಿಷ್ಣು ಸರ್ ಮೇಲೆ ಸ್ವಲ್ಪ ಜಾಸ್ತಿನೇ ಇತ್ತು ಸರ್. ಸೊ ಹಂಗಾಗಿ ಆ ಒಂದು ಹೆಸರು ಇರಲಿ ಮುಂದೆ ಅನ್ನೋದಕ್ಕೋಸ್ಕರ ಲಯನ್ಸ್ ಅಂತ ಇಟ್ಕೊಂಡ್ವಿ ಸರ್.
ಓಕೆ, ಈ ಕಿರುಚಿತ್ರಕ್ಕೆ ಪಾತ್ರಗಳನ್ನ ಆಯ್ಕೆ ಮಾಡಬೇಕಾದ್ರೆ ಯಾವ ರೀತಿ ಎಲ್ಲ ಕೆಲಸ ಮಾಡಿದ್ರಿ?
ಹ್ಞೂ ಸರ್ ನಾವು ರೋಟರಿ ಬಾಲ್ ಭವನದಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ಆಡಿಷನ್ ಇಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಡಿಷನ್ ಇಡ್ತೀವಿ ಸರ್.
ಓ, ಆಡಿಷನ್ ಮಾಡಿದ್ದೀರಾ ಮೂವಿ?
ಆಡಿಷನ್ ಮಾಡಿದ್ವಿ ಸರ್.
ಓಕೆ
ಸೊ ಅಲ್ಲೇನಾಯಿತು, ನಾವು ಆರ್ಟಿಸ್ಟ್ಗಳು ಬಂದರು ಸರ್, ತಮ್ಮ ತಮ್ಮ ಪ ಕಲೆ ಪ್ರದರ್ಶನ ಮಾಡಿದರು ಸರ್ ಅಲ್ಲಿ. ಸೊ ಅಲ್ಲಿ ನಮಗೆ ಸಿಕ್ಕಿದ್ದು ಅರುಣ್ ಸರ್ದಾರ್ ಸರ್, ಈ ಫಿಲಮಲ್ಲಿ ಇಡೀ ಆ್ಯಕ್ಟರ್ ಅವರು.
ಹಾಂ
ಸೊ ಅವರಿಗೆ ಹಾಂ ಓಕೆ ಬ್ರೋ ಚೆನ್ನಾಗಿದೆ ಸರ್, ನೀವು ಆ್ಯಕ್ಟ್ ಮಾಡ್ಬೋದು, ಈ ಥರ ಮಾಡ್ತೀನಿ ಅಣ್ಣ, ನಾನು ಏನಿದ್ರು ಮಾಡ್ತೀನಿ ಅಣ್ಣ ಅಂತ ಅವರಿಗೊಂದು ಆ ಹುಮ್ಮಸ್ಸಿತ್ತು ಆ್ಯಕ್ಟಿಂಗ್ ಮಾಡೋದು.
ಓ
ಅವ್ರಿಗೊಂಥರ ಹುಚ್ಚು ಕಲೆ ಅವರಿಗೆ ಆ್ಯಕ್ಟಿಂಗು. ಅವರು ಮತ್ತೆ ಎರಡು ಸರಿ ಮಿಸ್ಟರ್ ಕರ್ನಾಟಕನೂ ಸರ್ ಅವರು ಮಾಡ್ಲಿಂಗ್ ಒಳಗೆ.
ಓಕೆ
ಸೊ ನಾವು ಯಾಕೆ ಮಾಡಬಾರ್ದು ಅಂತ ಹಿಂಗೆ ನಾವು ಸ್ಟೋರಿ ನರೇಟ್ ಮಾಡಿದೆ ಸರ್ ಅವರಿಗೆ. ಸರ್ ಮಾಡೋಣ ಸರ್, ಒಳ್ಳೆ ಸಬ್ಜೆಕ್ಟ್ ಇದೆ ಅಂತೇಳಿ ಈ ಥರ ಅರುಣ್ ಕ್ಯಾರೆಕ್ಟರ್ ಬಂದಿತ್ತು sir.
okay, next technical team ಯಾವ ರೀತಿ ರೆಡಿ ಮಾಡಿಕೊಂಡ್ರೆ?
ಸರ್ ಟೆಕ್ನಿಕಲ್ ಟೀಮ್ ಅಂದ್ಬಿಟ್ಟು ಸುಹೇಲ್ ಅಂತ, ಅವರು ನಮ್ಮ ಚಿಕ್ಕಪ್ಪನ ಮಗ ಸರ್. ಅವರು ಆ್ಯಕ್ಚುಲಿ ಓದ್ತಿದ್ದಾರೆ. ಎಡಿಟಿಂಗ್ ಅವರಿಗೂ ಪ್ರತಿಯೊಂದು ಒಂದು ಸ್ಟೆಪ್ಪಲ್ಲೂ ಹುಚ್ಚುತನ ಇದೆ ಸರ್ ಇಲ್ಲಿ.
ಹಾಂ
ಅವರಿಗೆ ಒಬ್ರಿಗೆ ಎಡಿಟಿಂಗ್ ಹುಚ್ಚು, ಒಬ್ರಿಗೆ ಆ್ಯಕ್ಟಿಂಗ್ ಹುಚ್ಚು, ಈ ಥರ ಇದ್ದಾಗ ನಮ್ಮ ಹತ್ರ ಒಂದೇ ಒಳ್ಳೆ ಸಬ್ಜೆಕ್ಟ್ ಇತ್ತು ಸರ್.
ಹಾಂ
ಸುಹೀಲ್ ಏನಂದ್ರೆ ನಾವು ಸ್ಟಾರ್ಟಿಂಗು ಅಪ್ರೋಚ್ ಮಾಡಿದ್ವಿ ಸರ್, ಬೇರೆ ಎಡಿಟರ್ನ ಯಾರು ತೊಗೊಂಡು ಫಿಲಮ್ ಎಡಿಟ್ ಮಾಡ್ಸೋಣ, ನಮ್ಮಿಂದ ಆಗುತ್ತಾ ಇದು, ಫಿಲಮ್ನ ಯಾವ ಥರ ಔಟ್ಪುಟ್ ತರಬೇಕಂತ ನಾವು ಯೋಚನೆ ಮಾಡಿದ್ವಲ್ಲ ಸರ್, ಆ ಥರ ಔಟ್ಪುಟ್ಟಿಗೆ ನಾವು ಮೈಂಡ್ ಸೆಟ್ ಇಟ್ಟಾಗ ಸುಹೀಲ್ ಏನು ಹೇಳಿದ್ರು, ಅಣ್ಣ ನಾನು ಮಾಡ್ತೀನಿ ಅಣ್ಣ, ನನ್ನ ಮೇಲೆ ನಂಬಿಕೆ ಇಡು ನೀನು, ನಾನು ಮಾಡ್ತೀನಿ ಅಂದಾಗ ಇದೇ ಥರ ಸರ್ ಎಡಿಟಿಂಗ್ ಆಗಿತ್ತು ಸರ್ ಅದು ಫಿಲಮ್ಮು.
ಸೊ ಈಗ ನಿಮ್ಮ ಕಾನ್ಸೆಪ್ಟ್ ಏನಿತ್ತು ಅದನ್ನು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮಾಡೋದಕ್ಕೆ ಯಾವ ರೀತಿ ಸಿದ್ಧರಾದ್ರಿ?
ಸರ್ ಸರ್ ಸಂಭಾಷಣೆ ಮತ್ತು ನಿರ್ದೇಶನ ಏನಿತ್ತಲ್ಲ ಸರ್, ನನ್ನ ತಮ್ಮವ್ರು ಮಾಡಿರೋದು ಜಾವೀದ್ ಅಖ್ತರ್ ಅಂತ, ಅದು ನೋಡಿದ್ರೆ ಜಾವೀದ್ ಅಖ್ತರ್ ಅವರು ನಿರ್ದೇಶನ ಮಾಡಿರೋದು.
ಓ ಓಕೆ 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 ಹಾಂ,
ಅವ್ರಿಗೆ ಈ ಥರ ನಮ್ಮ ಕಾನ್ಸೆಪ್ಟ್ ಈ ಥರ ಮಾಡ್ಬೋದಪ್ಪ, ಈ ಥರ ಮಾಡೋಣ, ಒಂದು ಅವಶ್ಯಕತೆ ಇದೆ ಈಗ ಅಟ್ ಪ್ರೆಸೆಂಟ್ ಟೈಮಿಗೆ ಇದು ಅವಶ್ಯಕತೆ ಇದೆ ಅಂತ ನಮ್ಗೆ ಅನಿಸಿದಾಗ ನಾ ಜಾವೀದ್ ಜೊತೆಗೆ ಮಾತಾಡಿದೆ, ಸರ್ ಈ ಥರ ಒಂದು ಮಾಡೋಣ, ಅದೇನೋ ಅಮೌಂಟ್ ಆಗಲಿ ಸಣ್ಣ ಪುಟ್ಟ ನಾವು ಮಾಡ್ಕೊಳೋಣ, ಯಾರಿಗೂ ಪ್ರೊಡ್ಯೂಸರ್ ಏನು ಬೇಡ, ನಮ್ಮ ನಮ್ಮ ಅಮೌಂಟಲ್ಲೇ ನಾವು ಮಾಡ್ಕೊಳೋಣ ಅಂತೇಳಿ ಒಂದು ಫಿಕ್ಸ್ ಬಜೆಟ್ನ ಡಿಸೈಡ್ ಮಾಡಿ ಫಿಲಮ್ ಸ್ಟಾರ್ಟ್ ಮಾಡಿದ್ವಿ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅರ್ಧ ಫಿಲಮ್ ಶೂಟ್ ಆಯಿತು. ಸೆಂಟ್ರ್ ಕಾರಣಾಂತರಗಳಿಂದ ಒಂದು ವರ್ಷ ಪೂರ್ತಿ ಡಿಲೇ ಆಯಿತು. ಕೆಲವೊಂದು ಸರಿ ನಾನು ಬಂದೇ ಮಾಡಿಬಿಟ್ಟೆ ಸರ್, ಮಾಡೋದು ಬೇಡ, ಯಾಕೋ ನಮ್ಗೆ ಸರಿ ಹೋಗ್ತಿಲ್ಲ, ಕೆಲಸ ಇರುತ್ತೆ, ಅದು ಸೆಂಟ್ರಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ. ಮತ್ತು ಇಲ್ಲ ಅಣ್ಣ ಅರ್ಧಕ್ಕೆ ನಿಲ್ಲಿಸ್ಬಾರ್ದು ಫಿಲಮ್ ಯಾವುದೇ ಆಗಲಿ ಮುಗಿಸೋಣ ಅಂತೆ. ಮತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಾಕಿ ಉಳಿದಿರೋ ಶೂಟಿಂಗ್ ಮುಗಿಸಿ ಎಡಿಟಿಂಗ್ ಮಾಡಿಸಿ ನಿಮ್ಮ ಮುಂದೆ ಪರಿಣಾಮ ಇದೆ ಸರ್.
ಬಜೆಟ್ ಎಲ್ಲ ಎಷ್ಟಾಯಿತು? ಪ್ಲಾನ್ ಮಾಡ್ಕೊಂಡಿದ್ದಷ್ಟೇ ಆಯಿತಾ?
ಪ್ಲಾನ್ ಮಾಡಿದಷ್ಟೇನು ಬಜೆಟ್ ಆಗಿಲ್ಲ ಸರ್. ನಾವು ಅರೌಂಡ್ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿದಲ್ಲಿ ಮುಗಿಸ್ಬೋದು ಅಂತ ಒಂದು ಮೈಂಡ್ಸೆಟ್ ಇತ್ತು ಸರ್ ನಮ್ಮದು. ಸೊ ನಮಗಾದ್ರೂ ಯಾರು ಪ್ರೊಡಕ್ಷನ್ ಇಲ್ಲ ಸರ್, ಎಲ್ಲ ನಮ್ಮದೇ ಅಮೌಂಟ್ ಎಲ್ಲ ನಾವು ದುಡಿಬೇಕು, ಅದೇ ಅಮೌಂಟ್ನಲ್ಲಿ ನಾವು ಏನೋ ಪ್ರಯತ್ನ ಪಟ್ಟಿರೋದು. ಸೊ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಮೈಂಡ್ಸೆಟ್ ಇತ್ತು ಸರ್. ಆದರೆ ಇಲ್ಲಿ ನಿಮಗೆ ಒಂದು ಆರ್ಟಿಸ್ಟ್ಗಳು ಏನು ಸಮೂಹ ಸೇರುತ್ತಲ್ಲ ಸರ್ ಒಂದು ಸರಿ ಶೂಟಿಂಗ್ ಅಂತೇಳಿ, ಸೊ ಅಲ್ಲಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟಿಗೆ ಖರ್ಚಾಗ್ಬೋದು, ಏನೋ ಒಂದು ಊಟ ತಿಂಡಿ ಖರ್ಚಾಗ್ಬೋದು, ನಾವು ಟ್ರಾವೆಲಿಂಗ್ ಖರ್ಚಾಗ್ಬೋದು. ಸೊ ಈ ಥರ ಒಂದು ಬಂದಾಗ ಸರ್ ಅದು ದಾಟಿ ಸರ್ ಒಂದು ಲಕ್ಷದ ಮುರುಗು ಹೋದ್ ಸರ್.
ಈ ಲೊಕೇಶನ್ಸ್ ಹುಡುಕಾಟಗಳೆಲ್ಲ ಹೇಗೆ ಮಾಡಿದ್ರಿ?
ಸರ್ ನಾವು ಮೊದಲೇ ಹಾಂ ಸರ್ ಸರ್ ನಾನು ಫಸ್ಟು ಫಿಲಮ್ನ ಸ್ಟಾರ್ಟ್ ಮಾಡಿದಾಗ ನಾನು ಕಾನ್ಸೆಪ್ಟ್ ವೈಸು ಯಾವ ಯಾವ ಶೂಟಿಂಗ್ ಎಲ್ಲಿ ಮಾಡ್ಬೇಕಂತ ಡಿಸೈಡ್ ಇತ್ತು ಸರ್, ನಮಗೆ ಫೈನಲ್ ಇತ್ತು ಸರ್.
ಭಾಳ ಬೇರೆ ಬೇರೆ ಲೊಕೇಶನಲ್ಲಿ ಮಾಡಿದ್ದೀರಾ.
ನಾವು ಇದನ್ನು ಇಲ್ಲೇ ಮಾಡ್ಬೇಕಂತ ನಾವು ಫೈನಲ್ ಆಗಿದ್ವಿ ಸರ್. ಸೊ ಕಾಲೇಜ್ ಒಂದು ಹುಡುಕಾಟದಲ್ಲಿ ದಾವಣಗೆರೆಯಲ್ಲಿ ಇಲ್ಲಿ ಹೆಸರಾಂತ ಕಾಲೇಜ್ಗಳಿಗೆಲ್ಲ ನಾವು ಅಪ್ಲಿಕೇಶನ್ ಕೊಟ್ವಿ ಸರ್. ಸರ್ ನಾವು ಈ ಥರ ಒಂದು ಫಿಲಮ್ ಮಾಡ್ತಿದ್ದೀವಿ, ಸೋಷಿಯಲ್ ಅವೇರ್ನೆಸ್ಸಿಗೋಸ್ಕರ ನಮಗೆ ಪರ್ಮಿಷನ್ ಕೊಡಿ ಸರ್ ನೀವು ದಾವಣಗೆರೆಯಲ್ಲಿ ಅಂತ. ಸರ್ ಇಲ್ಲಿ ಯಾರೂ ಒಪ್ಪಲಿಲ್ಲ ಸರ್, ಕಾರಣಾಂತರಗಳಿಂದ ಇಲ್ಲ ನಮ್ಮದ್ರಲ್ಲಿ ರೂಲ್ಸ್ ಎಲ್ಲ, ನಾವು ಆ ಥರ ಶೂಟಿಂಗಿಗೆ ಪರ್ಮಿಷನ್ ಕೊಡಲ್ಲ, ಅದೇನೋ ಒಂದು ಮಗದೊಂದು ಮತ್ತೊಂದು ಉದಾಹರಣೆಗಳು ಕೊಟ್ಟರು ಸರ್. ತಪೋವನದ ಅಶ್ವಿನಿ ಮೇಡಮ್ ಅವರಿಗೆ ಒಂದು thanks ಹೇಳ್ಬೇಕು ಸರ್. ಯಾಕಂದರೆ ಅವ್ರಿಗೆ ಫಸ್ಟ್ ಟೈಮ್ ನಾನು ಅಪ್ರೋಚ್ ಮಾಡಿದೆ ಸರ್, ಹಿಂಗೋಗಿ ಮೇಡಮ್ ಅವರೇ ಈ ಥರ ಒಂದು ಫಿಲಮ್ ಮಾಡ್ತಿದ್ದೀವಿ ಮೇಡಮ್ ಅವರೇ, ತಪೋವನದಲ್ಲಿ ಶೂಟ್ ಮಾಡ್ತೀವಿ ನಾವು ಅಂತ ಹೇಳಿದ ತಕ್ಷಣ ಅವರು ಅವರು ತುಂಬ ಮನಸ್ಸಿಂದ ಆಯಿತು ಮಾಡಿ, ಒಳ್ಳೆ ಪ್ರಯತ್ನ ಅಲ್ಲ, ಈಗ ಯಾರೂ ಆ ಥರ ಮಾಡೋದಿಲ್ಲ ಫಿಲಮ್, ಸೋಷಿಯಲ್ ಅವೇರ್ನೆಸ್ ಆದರೆ ಮಾಡಿ ಅಂತೇಳಿ ಒಂದೇ ಮಾತಿಗೆ ನಮಗೆ ಒನ್ ಡೇ ಎಂಟೈರ್ ಪರ್ಮಿಷನ್ ಕೊಟ್ಟು ಕಾಲೇಜಲ್ಲಿ ನಾವು ಎಲ್ಲಿ ಬೇಕಾದ್ರೂ ಶೂಟ್ ಮಾಡ್ಬೋದು ಅಂತ ಒಂದು ಪರ್ಮಿಷನ್ ಕೊಟ್ಟರು ಸರ್.
ಸೊ ಇದೆಲ್ಲ ಶಾರ್ಟ್ ಮೂವಿ ಎಲ್ಲ ಶೂಟ್ ಮಾಡಿ ಮತ್ತು ಬೇರೆ ಪಾತ್ರಗಳು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ರಿ ನೀವು?
ಹಾಂ ಸರ್. ಸರ್ ಅದರಲ್ಲಿ ರಘು ಅಂತ ಏನು ಪಾತ್ರ ಇದೆಯಲ್ಲ ಸರ್, ನನ್ನ classmate sir, one to seventh ನನ್ನ ಕ್ಲಾಸ್ಮೇಟ್ ರಘುವೀರ ಅಂತ.
okay. ಹಾಂ.
ಸೊ ಅವರಿಗೂ ನಾನು ಹೋಗಿ ಅಪ್ರೋಚ್ ಮಾಡಿದೆ, ಹೆಂಗಪ್ಪ ರಘು ನಾವು ಒಂದು ಫಿಲಮ್ ಮಾಡ್ತಿದ್ದೀವಿ, ಸೊ ಅದಕ್ಕೆ ನೀವು ಒಂದು ಪಾತ್ರ ಇದೆ ಮಾಡಿ ಅಂತೇಳಿದೆ. ಅವರು ಏ ನನಗೆ ಆ್ಯಕ್ಟಿಂಗ್ ನಿನ್ಗೆ ಗೊತ್ತಿತ್ತಲ್ಲಪ್ಪ ಅಂದ. ಇಲ್ಲ ನಡೀತೈತೆ, ನಾನು ಮಾಡಿಸ್ಕೊತೀನಿ ನಿನ್ನ ಕೈ, ನನಗೆ ಭರವಸೆ ಇದೆ ನೀನು ಮಾಡ್ತೀರ ಅಂತೇಳಿ ಅಂತ ಹೇಳಿದೆ. ಸೊ ಆವಾಗ ಅವನು ಆಯಿತು ಮಾಡೋಣ ಅಂತ ಹಿಂಗೆ ಬಂತು. ಅವನು ಮಂಜುನಾಥ್ ಬಿ ಕೆ ಅವ್ರಿಗೂ ನಾವು ಅಡಿಷನಲ್ಲೇ ಸೆಲೆಕ್ಟ್ ಮಾಡಿದ್ವಿ. ರ ಅರುಣ್ಗೆ ಆ ಥರ ತಗೊಂಡ್ವಲ್ಲ, ಮಂಜುನಾಥ್ಗೂ ಅದೇ ಥರ ಅಡಿಷನಲ್ಲೇ ಸೆಲೆಕ್ಟ್ ಮಾಡಿದ್ವಿ. ಸೊ ಅವರಿಬ್ಬರನ್ನ ಇಟ್ಕೊಂಡು ಮಾಡಿದ್ವಿ ಸರ್.
ಸೊ ತಂದೆ ರೋಲ್ ಮಾಡಿರೋರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರ ಬಗ್ಗೆ ಹೇಳಿ.
ಸರ್ ಅವರು ರಾಜಣ್ಣ ಅಂತ, ಆ್ಯಕ್ಚುಲಿ ರಾಜು ಬಿ ಕೆ ಅವರು, ಅವ್ರು ಇಂಟರ್ನ್ಯಾಷನಲ್ ಕರಾಟೆ ಪ್ಲೇಯರ್ ಸರ್ ಅವರು. ಸೊ ನಮಗೆ ಯಾವ ಥರ ಪಾತ್ರಕ್ಕೆ ಬೇಕಿತ್ತು ಆ ಥರ ಅವರಿಗೆ ನಾವು ಮಾಡಿಫಿಕೇಷನ್ ಮಾಡ್ಕೊಂಡಿದ್ದೀವಿ ಹೊರತು ಅವರು ವ್ಯಕ್ತಿ ಆ ಥರ ಇಲ್ಲ ಸರ್. ಅವರು ಆ್ಯಕ್ಚುಲಿ ಒಂದು ಒಳ್ಳೆ ಮನಸ್ಸಿನ ವ್ಯಕ್ತಿ ಸರ್. ನಾವು ಈ ಥರ ಅಣ್ಣ ಈ ಥರ ಒಂದು ಫಿಲಮ್ ಮಾಡ್ತಿದ್ದೀವಿ ಅಣ್ಣ, ನೀವು ತಂದೆ ಪಾತ್ರ ಮಾಡ್ಬೇಕಂತ ತಕ್ಷಣ ಏ ಮಾಡೋಣಪ್ಪ, ನಮ್ಮ ಹುಡುಗರು ಬೆಳೀತಾರಂದ್ರೆ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧ, ನಿನಗೆ ಯಾವ ಥರ ಬೇಕು ಹೇಳು, ನಾನು ಆ ಥರ ನನ್ನನ್ನು ನಾನು ಮಾಡಿಫಿಕೇಷನ್ ಮಾಡ್ಕೊಂಡು ನಾನು ಮಾಡ್ಕೊಡ್ತೀನಿ ನಿನಗೆ ಅಂತೇಳಿ ಒಂದೇ ಸರ್ ಸಿಂಗ್ ಸಿಂಗಲ್ ಟೇಕಲ್ಲಿ ಓಕೆ ಕೊಟ್ಟರು ಸರ್.
ಹಾಂ. ಸೊ ಈ ಇದರಲ್ಲಿ ನೀವು ಈಗ ಪರಿಣಾಮ ಅನ್ನೋ ಒಂದು ಶಾರ್ಟ್ ಮೂವಿನ ಯಾವ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೀರಾ?
ಹಾಂ ಸರ್.
ಸೊ ಅದು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ದು.
ಹಾಂ ಹೌದು ಸರ್, ಅದು sir L A studios D V G ಅಂತ ಸರ್.
ಆ ಯೂಟ್ಯೂಬ್ ಚಾನಲ್ ಹೆಸರು ಸ್ನೇಹಿತರೆ, ಅದರ ಲಿಂಕು ಫಸ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಪರಿಣಾಮ ಶಾರ್ಟ್ ಮೂವಿನ ಅಲ್ಲಿಂದ ಆ ಲಿಂಕ್ ಕ್ಲಿಕ್ ಮಾಡಿ ವಾಚ್ ಮಾಡ್ಬೋದು. ಈ ನಿಮ್ಮ ಶಾರ್ಟ್ ಮೂವಿ ಏನಿದೆ ಬೆಟ್ಟಿಂಗ್ ಆ್ಯಪ್ ಬಗ್ಗೆ, ಅದರ ದುಷ್ಪರಿಣಾಮ ಪರಿಣಾಮದ ಬಗ್ಗೆ ಏನು ಮಾಡಿದ್ದೀರಾ, ಪರಿಣಾಮ ಅನ್ನೋ ಒಂದು ಸಿನಿಮಾ, ಅದು ಪರಿಣಾಮ ಬೀರ್ತಾ ಇದರಿಂದ ಯಾರಾದರೂ ನಮಗೆ ಒಂದು ಒಳ್ಳೆ ಲೆಸನ್ ಸಿಕ್ತು ಅಂತ ನಿಮ್ಗೆ ಹೇಳಿದ್ದುಂಟಾ?
ಸರ್, ಒಂದು ಸಬ್ಜೆಕ್ಟ್ ಅಂತ ಮಾಡಿದಾಗ ಪ್ರತಿಯೊಬ್ಬ ಮಾಡಿರೋರಿಗೆ ಅದ್ರ ಬಗ್ಗೆ ಒಂದು ಭಯ ಅಂತ ಇರುತ್ತೆ ಸರ್. ನನಗೆ ಕೊನೆ ಪಕ್ಷದವರೆಗೂ ಅದು ಭಯ ಇತ್ತು ಸರ್. ನನಗೆ ಜನ ಇದನ್ನು ಯಾವ ಥರ ಸ್ವೀಕರಿಸ್ತಾರೆ, ಸೊ ನಾವು ಫಸ್ಟ್ ಅಟೆಂಪ್ಟ್ ಮಾಡಿದ್ದೀವಿ, ಜನ ಇಷ್ಟಪಡ್ತಾರಾ, ಈ ಒಂದು ಕಾನ್ಸೆಪ್ಟನ್ನ ನಾವು ಟ್ವೆಂಟಿ ಮಿನಿಟ್ಸ್ ಏನು ಡ್ಯೂರೇಷನ್ ಇಟ್ಟರಲ್ಲ ಸರ್, ಈ ಡ್ಯೂರೇಷನಿಗೆ ಜನ ಒಪ್ತಾರಾ? ಈಗಿನ ಕಾಲದಲ್ಲಿ ಮೂವತ್ತು ಸೆಕೆಂಡ್ಸ್ ರೀಲ್ನ ನೋಡೋದಕ್ಕೆ ಜನ ಹತ್ರ ಪೇಷನ್ಸ್ ಇಲ್ಲ ಸರ್. ಅಥವಾ ಆ ಕಾನ್ಸೆಪ್ಟಲ್ಲಿ ನಾವು ಇಪ್ಪತ್ತು ನಿಮಿಷ ಮೂವಿ ಇಟ್ಟು ಜನ ನೋಡ್ತಾರಂತ ಒಂದು ಭಯ ಇತ್ತು ಸರ್ ನನಗೆ. ಸೊ ನಾವು ಯಾವ ಥರ ಅವ್ರಿಗೆ ಕತೆಯೊಳಗೆ ಹಿಡಿದಿಟ್ಕೊಂತ ಹೋಗ್ಬೇಕಂತ ನಾವು ಪ್ಲಾನ್ ಮಾಡಿದ್ವಿ, ಅದೇ ಸರ್ ಹಿಡ್ಕೊಂಡು ಹಿಡಿದಿಟ್ಕೊಂಡು ಹೋದ್ವಿ ಸರ್. ಜನ ಖುಷಿಪಟ್ಟರು. ಅದು ಅದು ನಾವು ಅನ್ಕೊಂಡ್ಕಿಂತ ಜಾಸ್ತಿ ಜನ ಅದನ್ನ ಅದ್ರ ಬಗ್ಗೆ ಹೊಗಳಿದ್ರು ಸರ್. ಚೆನ್ನಾಗಿ ಅನ್ನಿಸ್ತು ಸರ್. ಡಿಪಾರ್ಟ್ಮೆಂಟಲ್ಲಾಗಲಿ ನೋಡಿದ್ರು ಸರ್, ಕರೆದ್ರು ಎಸ್ ಪಿ ಮೇಡಮ್ ಅವ್ರು ಕರೆದು ಒಳ್ಳೆ ಕಾನ್ಸೆಪ್ಟು, ಈ ಥರ ಫಿಲಮ್ ಮಾಡಿ. ಈಗ ಬೆಂಗಳೂರು, ಮೈಸೂರು ಅಂತ ಸಿಟಿಗಳೆಲ್ಲ ಸೋಷಿಯಲ್ ಅವೇರ್ನೆಸ್ಸಿಗೆ ಫಿಲಮ್ ಮಾಡ್ತಾರೆ. ದಾವಣಗೆರೆ ಅಂತ ಸಿಟಿಲಿ ಫಿಲಮ್ ಅಂದ ತಕ್ಷಣನೇ ಏನೋ ಒಂದು ಸೈಕೋ ಟೈಪ್ ಮಾಡಿದೆ, ಲವ್ ಸ್ಟೋರಿ ಮಾಡಿದೆ, ಒಂದು ರೌಡಿಸಮ್ ಮಾಡಿದೆ, ಈ ಥರ ಒಂದು ಕಾನ್ಸೆಪ್ಟ್ ಇರುತ್ತೆ ಸರ್. ಸೊ ಅಂಥದ್ರಲ್ಲಿ ಸೋಷಿಯಲ್ ಅವೇರ್ನೆಸ್ ಮಾಡಿದಿರ ಒಳ್ಳೆ ಕೆಲಸ ಅಂತೇಳಿ ಅವ್ರು ಕರೆದು ಅವರು ಪ್ರಶಂಸೆ ಮಾಡಿ ನಮ್ಮ ಪೋಸ್ಟರ್ನ ಓಪನಿಂಗ್ ಓಪನ್ ಮಾಡಿ ಆ ಫಿಲಮ್ ಬಗ್ಗೆ ಎರಡು ಮಾತಾಡಿ ಅವರಿಗೂ ನಾವು ಧನ್ಯವಾದ ಹೇಳ್ಬೇಕು ಸರ್. ಯಾಕಂದರೆ ಅವರು ಬ್ಯುಸಿ ಶೆಡ್ಯೂಲಲ್ಲಿ ಅಂಥ ಒಂದು ಗ್ಯಾಪಲ್ಲಿ ನಮ್ಮದು ನಮ್ಮ ಕರೆ ಕಳಿಸಿ ನಮ್ಮ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ ಸರ್, thank you sir. ಅವರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಟೋಟಲಿ ಪರಿಣಾಮ ಶಾರ್ಟ್ ಮೂವಿ ನಿಮ್ಗೆ ಮಾಡಿದ್ದಕ್ಕೆ ಸಮಾಧಾನ ಇದೆ.
ಹಾಂ ಸರ್, ಹಾಂ ಸರ್,
ಮುಂದೆ ಏನು ಮಾಡ್ಬೇಕಂತಿದ್ದೀರಾ? ಇದೇ ಇದರಲ್ಲಿ ನಿಮ್ಮ ಬಿಡುವಿನ ವೇಳೆಯಲ್ಲಿ ಇನ್ನೇನಾದ್ರು ಸಿನಿಮಾ ಏನಾದರೂ ಮಾಡಬೇಕು ಅನ್ನುವ?
ಹಾಂ ಸರ್. ಈಗ ಪರಿಣಾಮ ನಮಗೆ ಒಂದು ಯಶಸ್ಸು ತಂದು ಕೊಟ್ಟಿದೆ ಸರ್. ಯಾಕಂದರೆ ಫಸ್ಟ್ ಅಟೆಂಪ್ಟಿಗೆ ಈ ಥರ ನನಗೆ ಯಾರೂ ಸಪೋರ್ಟ್ ಮಾಡ್ತಾರಂತ ಅಂದ್ಕೊಂಡಿದ್ದಿಲ್ಲ ಸರ್. ಅದು ಒಂದು ನನಗೆ ತಂದು ಕೊಟ್ಟಿದೆ ಸರ್ ಯಶಸ್ಸು ಅನ್ನೋದು. ಸೊ ಆ ಥರ ಇದ್ದಾಗ ಜನ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್, ಇದ್ರ ಆದಮೇಲೆ ಯಾವ ಥರ ಮಾಡ್ಬೋದು ಇವರು, ಈಗ ಒಂದು ಪರಿಣಾಮ ಆದಮೇಲೆ ಮತ್ತೆ ಏನು ಮುಂದೆ ಸರ್, ಪರಿಣಾಮ ಆದಮೇಲೆ ಏನು ಮುಂದೆ ಯೋಚನೆ ಮಾಡಿದ್ವಲ್ಲ ಸರ್, ಅದು ಇದಕ್ಕಿಂತ ದೊಡ್ಡದಾಗಿ ಯೋಚನೆ ಮಾಡಿದ್ದೀನಿ ಸರ್. ಯಾಕಂದರೆ ನಾವು ಮಾಡ್ತಾ ಮಾಡ್ತಾ ಮುಂದೆ ಹೋಗ್ಬೇಕು ಸರ್. ಯಾಕಂದರೆ ಅದು ಜನಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಾವು ಅದಾಗ ಏನೋ ಒಂದು ಮಾಡಿದ್ವಿ, ಏ ಪರಿಣಾಮ ನಡೀತು, ಇದು ಎಂಥದ್ದೋ ಮಾಡಿಬಿಟ್ರೆ ಈ ಥರ ಇಲ್ಲ ಸರ್. ಒಳ್ಳೆ ಸಬ್ಜೆಕ್ಟೇ ಇದೆ ಸರ್, ಅದೂ ಅವಶ್ಯಕತೆ ಇರೋಂಥ ಸಬ್ಜೆಕ್ಟೇ. ಭಾಳ ಚೆನ್ನಾಗಿ ಬರೀತಿದ್ದಾರೆ ಸರ್ ನನ್ನ ತಮ್ಮವರು, ಅದ್ರ ಅದ್ರ ಡೈರೆಕ್ಷನ್ ಅವರೇ ಮಾಡೋದು. So short movie sir, short movie sir, ಎಲ್ಲ short movie sir.
ಮೂವಿನ ಶಾರ್ಟ್ ಮೂವಿನಾ? Short movie, okay okay. ಸರಿ ಅಮೀರ್ ಅವರೇ, ಭಾಳ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ನಿಮ್ಮ ಎಲ್ಲ ಮುಂದಿನ ಸೃಜನಶೀಲ ಕೆಲಸಗಳಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ.
ಹ್ಞೂ thank you sir. ಹಾಂ sir,
ನನ್ನೆಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು.
thank you sir, thank you.
ಸ್ನೇಹಿತರ, ಈ ಪರಿಣಾಮ ಕಿರುಚಿತ್ರಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿರೋದು ಅಣ್ಣ ಅಮೀರ್ ಹೇಳ್ದಂಗೆ ಮಾಡಿರೋ ಕೆಲಸ ತಮ್ಮ ಅವರು ಜಾವೀದ್ ಅಖ್ತರ್. ನಮಸ್ಕಾರ ಜಾವೀದ್ ಅವರೇ.
ನಮಸ್ಕಾರ ಸರ್.
ಸೊ ಇದು ಬರಿಬೇಕಾದ್ರೆ ನಿಮ್ಗೆ ಏನೆಲ್ಲ ಸೇರಿಸ್ಬೇಕು ಮತ್ತು ಏನು ಖುಷಿ ಕೊಡ್ತು, ಏನು ಸವಾಲು ಅಂತ ಅನ್ನಿಸ್ತು?
ಸರ್, ಇದು ಏನಂದರೆ ಇದು ನಾವು ಒಂದು ಈಗ ನೋಡ್ತಿರೋ ಯೂತ್ಸಲ್ಲಿ ನೋಡಿರೋದು ಸರ್, ಇದು ಹತ್ರದಿಂದ ನೋಡಿರೋದು. ಏನಂದರೆ ಭಾಳ ಜನ ಬೆಟ್ಟಿಂಗ್ ಆ್ಯಪಲ್ಲಿ ನನ್ನ ಮುಂದೆನೇ ಆಡಿದ್ದಾರೆ ಭಾಳ ಹುಡುಗರು, ನೋಡಿದ್ದೀನಿ.
ಇವಾಗ ಎಲ್ಲೋ ಬರ್ತಾ ಹೋಗ್ತಾ ಅಲ್ಲಿ ಇಲ್ಲಿ ಕ್ಯಾಂಟೀನಲ್ಲಿ ಈ ಥರ ಎಲ್ಲೆಲ್ಲ ನೋಡಿದ್ದೀನಿ. ಅದನ್ನೇ ಒಂದು ಮೈಂಡಲ್ಲಿತ್ತಲ್ಲ, ಯಾವ ಥರ ಮಾಡ್ತಾರೆ ಅವರು, ಯಾವ ಥರ ಅವರು ಇದು ಮಾಡ್ತಾರೆ, ದುಡ್ಡು ಯಾವ ಥರ ಹಾಕ್ಕಂತಾರೆ, ದುಡ್ಡಿಗೆ ಏನು ಕಷ್ಟಪಡ್ತಾರೆ, ಒಟ್ಟು ಅವರಿಗೆ ದುಡ್ಡು ಬೇಕು, ಏನಾದರೂ ಆಗಲಿ ಯಾರಿಗೂ ಕೊಡೋ ದುಡ್ಡು ಬಿಡಲ್ಲ ಅವರು.
ಹ್ಞೂ ಹ್ಞೂ
ಆ ಥರ ಆ ಥರ ಒಂದು ಭಾಳ ಕಷ್ಟ ಪಡ್ತಾರಲ್ಲ, ಆ ಥರ ಅವರು ಇದು ಮಾಡಿ ದುಡ್ಡನ್ನೆಲ್ಲ ಕೂಡಿಸ್ಕೊಂಡು ಅದನ್ನು ಆಡಿಬಿಡ್ತಾರೆ ಸರ್. ಆಡಿ ಸೋತು ಏನು ಮಾಡ್ತಾರೆ ಅಂದರೆ ಆಮೇಲೆ ಮನೇಲಿ ಹೇಳ್ಕೊಂಡಂಗಿರಲ್ಲ, ಆ ಥರ ಮಾಡ್ಕೊಂಡಿರ್ತಾರೆ ಅವರು.
ಇದು ಕಾನ್ಸೆಪ್ಟು ನಿಮ್ಮ ಅಣ್ಣವ್ರು ಕೊಟ್ಟರು, ಆದರೆ ನೀವು ಬರಿಬೇಕಾದ್ರೆ ಭಾಷೆ ಬೇಕಾಗುತ್ತೆ. ಈಗ ಚೆನ್ನಾಗಿ ಕನ್ನಡ ಬರೆದಿದ್ದೀರಾ, ನೀವು ಬೇರೆ ಸಾಹಿತ್ಯ ಎಲ್ಲ ಓದ್ತೀರಾ?
ಹಾಂ ಸರ್. ಇಲ್ಲ ಸರ್, ಹಾಗೇನು ಸಾಹಿತ್ಯ ಎಲ್ಲ ಓದಲ್ಲ, ಅಂದರೆ ಹಂಗೆ ಒಂದು ಹಾಂ ಹಾಂ
ಹಾಂ, ನಿಮ್ಮ ಓಮ್ ಶಾಲೆಯಿಂದ ಬಂದಿರೋದು ಅದು, ಶಾಲೆಯಿಂದ ಮನೆಯಿಂದ.
ಮನೆಯಿಂದ, ಶಾಲೆಯಿಂದ, ಇಲ್ಲ ಫ್ರೆಂಡ್ಸಿಂದ ಆ ಥರ ಬಂದಿರೋದು ಸರ್.
ಹಾಂ, ಸೊ ನೀವೇ ಬರೆದ್ಬಿಡ್ತೀರಾ ಅದನ್ನು?
ಹಾಂ ಸರ್, ಬರ್ದು ಬಿಡೋದು ಅದು.
ಓ, ಮುಂದಿನ ಕಿರುಚಿತ್ರಕ್ಕೂ ನೀವೇ ಬರಿತಾ ಇದ್ದೀರಾ?
ಹಾಂ ಹಾಂ ಸರ್, ಬರಿತಾ ಇದ್ದೀವಿ.
ಸಿನಿಮಾಗೇನಾದ್ರು ಬರಿಬೇಕು ಅನ್ನುವ ಒಂದು ಆಸೆ ಇದೆಯಾ?
ಹಾಂ ಇದೆ ಸರ್, ಇದೆ ಸರ್, ಮಾಡೋಣ ಮುಂದೆ.
ಆಯಿತು ಜಾವೇದ್ ಅವರೇ, ಶುಭವಾಗಲಿ ನಿಮ್ಮೆಲ್ಲ ಕೆಲಸಕ್ಕೆ.
ಹಾಂ ಸರ್, ಹಾಂ thank you sir.
Thank you.
ಹಾಂ thank you sir.
ಸ್ನೇಹಿತರೆ, ಈ ಪರಿಣಾಮ ಕಿರುಚಿತ್ರದ ಎಡಿಟಿಂಗು ಮತ್ತು ವಿ ಎಫ್ ಎಕ್ಸ್ ಎಫೆಕ್ಟು ಯುವ ಒಂದು ತಂತ್ರಜ್ಞ ಸುಹೀಲ್ ಅವರು. ಸುಹೇಲ್, ನಮಸ್ಕಾರ ಸುಹೀಲ್ ಅವರೇ.
ಸುಹೀಲ್ ಸರ್. ನಮಸ್ಕಾರ ಸರ್.
ಸೊ ಇದೆಲ್ಲ ಎಡಿಟಿಂಗು ವಿ ಎಫ್ ಎಕ್ಸ್ ಎಲ್ಲ ಹೇಗೆ ಕಲ್ತ್ರಿ ನೀವು?
ಸರ್, ಯೂಟ್ಯೂಬ್ ನೋಡ್ಕೊಂತ ಅಣ್ಣವ್ರ ಜೊತೆ ಫೋನಾಗ ಮಾಡ್ಕೊಂತ ಮೊದಲಿಂದ ಮೊದಲಿಂದ ಹುಚ್ಚಿತ್ತು ಸರ್ ಇದು ಎಡಿಟಿಂಗ್ ಕಲಿಬೇಕಂತ. ಅದು ಅಲ್ಲಿ ಇಲ್ಲಿ ನೋಡಿ, ಯೂಟ್ಯೂಬ್ ಒಳಗೆ ನೋಡಿ ಅಲ್ಲೆಲ್ಲ ಕಲ್ತಿದ್ದೆ ಸರ್ ಅಷ್ಟೇ.
ಹಾಂ, ಸೊ ಈಗ ಇವ್ರ ಟೀಮಲ್ಲಿ ಕೆಲಸ ಮಾಡ್ತಾಯಿದ್ರ ಜೊತೆಗೆ.
ಹಾಂ ಸರ್, ಯೂಟ್ಯೂಬಾಗ ಕೆಲಸ ಮಾಡ್ತೀನಿ.
ಸೊ ನೀವು ಇದನ್ನು ಇನ್ನೂ ಎಡಿಟಿಂಗು ಸಿನಿಮಾಗೆಲ್ಲ ಕಲಿ ಮಾಡಬೇಕು ಕಲಿಬೇಕು ಅಂತ ಆಸಕ್ತಿ ಇದೆಯಾ?
ಹಾಂ ಇದೆ ಸರ್. ಇನ್ನು ಸಿನಿಮಾಗೂ ಇನ್ನು ಇದ್ರಾಗೆ ಇದೆ, ನಮ್ಮದಿಂದಾನೇ ಒಂದು ಸಿನಿಮಾ ಹೋಗ್ಬೇಕು ಪ್ರೊಡ್ ಇದಕ್ಕೆ ಇಂಡಸ್ಟ್ರಿಗೆ ಅಂತ ನಮ್ದು ಇದೆ ಸರ್. ಎಡಿಟಿಂಗ್ ಮಾಡಿ ನಾನು ತೋ
ಸೊ ಈಗ ಇದರಲ್ಲಿ ಒಂದೇನೋ ಶೂಟ್ ಮಾಡಿಕೊಟ್ಟಿದ್ರು, ನಿಮಗೆ ಭಾಳ ಕಷ್ಟ ಅನ್ಸಿದ್ದೇನು ಎಡಿಟ್ ಮಾಡಬೇಕಾದ್ರೆ?
ಹಾಂ ಸರ್. ಸರ್, ನನಗೆ ಕಷ್ಟ ಅಂದಿದ್ದು ಏನಿಲ್ಲ ಅಂಥದ್ದೇನಿಲ್ಲ ಸರ್. ಯಾಕಂದ್ರೆ ನಮ್ದು ಎಷ್ಟು ಬಜೆಟ್ ಇತ್ತು ಅದ್ರಾಗ ನಾವು ಕರೆಕ್ಟ್ ಲೆವೆಲಾಗಿ ಮಾಡ್ಕೊಂಡು ಹೋಗಿದ್ವಿ ಸರ್.
ಓಕೆ,
ಹಾಂ, ಸಿಸ್ಟಮಿಂದ ಒಂದು ಇದು ಇದೆ ಸರ್. ಇವಾಗ ನೆಕ್ಸ್ಟ್ ಅದನ್ನು ಇದು ಆಗುತ್ತೆ ಸರ್. ಮೀನ್ಸ್ ದೊಡ್ಡ ಸಿಸ್ಟಮ್ ತೊಗೊಳೋದು ಒಂದು ಪ್ಲ್ಯಾನ್ ಇದೆ ಸರ್.
ಸೊ ಈ ಟೀಮ್ ಈ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಖುಷಿ ಇದೆ ನಿಮಗೆ?
ಹಾಂ, ಭಾಳ ಖುಷಿ ಇದೆ ಸರ್. ಯಾಕೆ ಹಾಂ ಸಿಗುತ್ತೆ.
ಸೊ ಮುಂದೆ ಬೇರೆ ಬೇರೆ ಅವಕಾಶಗಳು ಬೇರೆ ಟೀಮ್ಗಳು ಸಿಕ್ಕಿದ್ರು ಕೆಲಸ ಮಾಡ್ತೀರಾ?
ಹಾಂ ಹಾಂ ಓಕೆ ಸರ್, ಮಾಡ್ತೀವಿ ಸರ್, ರೆಡಿ.
ಆಯ್ತು ಸುಹೀಲ್ ಅವರೇ, ಒಳ್ಳೇದಾಗಲಿ, thank you.
ಹಾಂ, ಧನ್ಯವಾದ ಸರ್.
ಸ್ನೇಹಿತರೆ, ಇಷ್ಟು ಪರಿಣಾಮ ಕಿರುಚಿತ್ರ ಒಂದು ಕುರಿತಾಗಿತ್ತು. ಸೊ ಇದನ್ನು ನೀವು ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೇನೆ. ಸೊ ನೀವು ಈ ಶಾರ್ಟ್ ಮೂವಿನ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಂದರ್ಶನವನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.